ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಪಾರಿಜಾತ ಅಂತ ಒಂದು ಗಿಡ ಇದೆ. ಅದರ ಎಲೆಗಳಿಂದಾಗುವ ಆರೋಗ್ಯದ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಪಾರಿಜಾತ ಎಲೆ ಅದ್ಭುತವಾಗಿರ್ತಕ್ಕಂಥ ವಾತಶಾಮಕ ದಿವ್ಯ ಔಷಧಿ ಅಂತ ಹೇಳ್ಬೋದು. ಇದು ಸಂಧಿವಾತ ಇರ್ತಕ್ಕಂಥವ್ರಿಗೆ, ಆಮವಾತ ಇರ್ತಕ್ಕಂಥವ್ರಿಗೆ, ಅಜೀರ್ಣದ ಸಮಸ್ಯೆ ಇರ್ತಕ್ಕಂಥವ್ರಿಗೆ, malabaddate ಸಮಸ್ಯೆ ಇರ್ತಕ್ಕಂಥವ್ರಿಗೆ ಹಾಗೂ ನರದೌರ್ಬಲ್ಯತೆಯಿಂದ ಕೈಕಾಲು ಜೋಮುನ ಜೋಮಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ವೆರಿಕೋಸ್ ವೇನಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಆಮೇಲೆ ಕೊಲೆಸ್ಟ್ರಾಲ್ ಸಮಸ್ಯೆ ಹೆಚ್ಚಾಗಿರ್ತಕ್ಕಂಥವ್ರಿಗೆ, ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು, ಆಮೇಲೆ L D L, V L D L ಅಂತ ಕರೀತಾರೆ, low density lipoprotein, very low density lipoprotein ಇಂಥ ಸಮಸ್ಯೆ ಇರೋರಿಗೆ, ಆಮೇಲೆ ಫ್ಯಾಟಿ ಲಿವರ್ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಹಾಗೂ ಚರ್ಮದ ಅಲರ್ಜಿಯ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಇದು ಅತ್ಯದ್ಭುತವಾಗಿರ್ತಕ್ಕಂಥ ದಿವ್ಯ ಔಷಧ. ಇಷ್ಟೆಲ್ಲ ಸಮಸ್ಯೆಗೆ ಇದು ಬಹಳ ಒಳ್ಳೆಯ ಪರಿಹಾರವನ್ನು ಒದಗಿಸುತ್ತೆ. ಸಮಸ್ಯೆಗಳು ಪ್ರಾರಂಭಿಕ ಹಂತದಲ್ಲಿದ್ದರೆ ಇದರ ಸೇವನೆಯನ್ನು ನಾವು ಒಂದರಿಂದ ಎರಡರಿಂದ ಒಂದರಿಂದ ಮೂರು ತಿಂಗಳವರೆಗೂ ಸೇವನೆಯನ್ನು ಮಾಡಿದ್ರೆ ಸಮಸ್ಯೆಗಳಿಂದ ನಾವು ಸಂಪೂರ್ಣವಾಗಿ ಹೊರಗಡೆ ಬರ್ಬೋದು. ಜಾಯಿಂಟ್ ಪೇನಿಗೆ ಭಾಳ ಇಂಪಾರ್ಟೆಂಟ್ ಅಂತ ನಾವು ಇದರ ವಿಚಾರವನ್ನು ಅನುಭವ ಪಟ್ಟು ತಿಳ್ಕೊಂಡಿದ್ದೇವೆ. ಮಂಡಿ ನೋವು, ಕೈ ನೋವು, ಕಾಲು ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಶರೀರದ ಯಾವುದೇ ಭಾಗದಲ್ಲಿ ನೋವಿರಲಿ, ಇದರ ಕಷಾಯವನ್ನು ಕುಡಿಯೋದ್ರಿಂದ, ಫ್ರೆಶ್ ಕಷಾಯ ಮಾಡ್ಕೊಂಡು ಕುಡಿಬೇಕು, ಭಾಳ ಅದ್ಭುತವಾಗಿ ಪರಿಹಾರವನ್ನು ಕಾಣಬಹುದು. ಪೇನ್ ಕಿಲ್ಲರ್ಗಿಂತ ಎಷ್ಟೋ ಪಟ್ಟು ಒಳ್ಳೆಯ ಕೆಲಸ ಮಾಡ್ತದೆ. ಹಾಗೂ ಅಲ್ಲಿ ಸವಕಳಿ ಬಂದಿರತಕ್ಕಂಥ ಕೀಲುಗಳಲ್ಲಿ ಸವಕಳಿ ಬಂದಿರತಕ್ಕಂಥ ಸಮಸ್ಯೆಗಳನ್ನು ಕೂಡ ಸರಿಪಡಿಸುತ್ತೆ. ಹಾಗಿದ್ರೆ ಇದನ್ನು ಹೇಗೆ ಮಾಡೋದು? ಒಂದು ಮುಷ್ಟಿ ಎಲೆಗಳನ್ನು ತೆಗೆದುಕೊಳ್ಳೋದು. ಪಾರಿಜಾತದ ಎಲೆ ಹೂವು ಹೇಗಿರ್ತದೆ ನೋಡಿ, ಸುತ್ತಲೂ ಬೆಳ್ಳಗಿರ್ತದೆ, ಮಧ್ಯದಲ್ಲಿ ಕೆಂಪಗಿರ್ತದೆ. ಆ ಪಾರಿಜಾತದ ಚಿತ್ರಣವನ್ನು ತೋರಿಸ್ತದೆ, ಗಿಡದ ಚಿತ್ರಣವನ್ನು. ಆ ಚಿತ್ರ ಸರಿಯಾಗಿ ನೋಡ್ಕೊಳ್ಳಿ. ಎಲೆ ಹೇಗಿರ್ತದೆ, ಹೂವು ಹೇಗಿರ್ತದೆ, ಆ ಹೂವು ನೋಡಿ ನೀವು ಕಂಡುಹಿಡಿಬೋದು ಪಾರಿಜಾತ ಗಿಡ ಅಂತೇಳಿ. ಹೂವು ಹೇಗಿರ್ತದೆ? ಮಧ್ಯದಲ್ಲಿ ಕೆಂಪಗಿರ್ತದೆ, ಸುತ್ತಲೂ ಬೆಳ್ಳಗಿರ್ತದೆ. ಆದರೆ ನಮಗೆ ಬೇಕಾಗಿರೋದು ಯಾವುದು? ಎಲೆ. ಗುರುತಿಸ್ಲಿಕ್ಕೆ, ಗಿಡ ಗುರುತಿಸ್ಲಿಕ್ಕೆ ಹೂವು ನೋಡ್ರಿ ಅಂತ ಹೇಳಿದೆ. ಆ ಒಂದು ಮುಷ್ಟಿ ಎಲೆಯನ್ನು ನಾಲ್ಕು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ, ಅದು ಕುದ್ದು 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 ಒಂದು ಗ್ಲಾಸಿಗೆ ಇಳಿಬೇಕು. ಆವಾಗ ಅದನ್ನು ಸೋಸಿ ಬೆಳಗ್ಗೆ ಆರು ಗಂಟೆಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ, ನಾ ಹೇಳಿದ್ನಲ್ಲ, ಇವಿಷ್ಟೆಲ್ಲ ಆರೋಗ್ಯದ ಸಮಸ್ಯೆಗಳಿಂದ ನೀವು ಹೊರಗಡೆ ಬರ್ಬೋದು. ಇದರ ಪ್ರಯೋಗವನ್ನು ಗರ್ಭಿಣಿ ಸ್ತ್ರೀಯರು, ಕಿಡ್ನಿ ಸಮಸ್ಯೆ ಇರತಕ್ಕಂಥವ್ರು ಮಾಡಬಾರ್ದು. ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು ವೈದ್ಯರ ಸಲಹೆಯೊಂದಿಗೆ ಪ್ರಯೋಗ ಮಾಡ್ಬೋದು. ಉಳಿದಂತೆ ಎಲ್ಲರೂ ಇದರ ಪ್ರಯೋಜನ ಪಡ್ಕೊಳ್ಳಿ. ಮೊಣಕಾಲು ನೋವು, ಸೊಂಟ ನೋವು, ಕುತ್ತಿಗೆ ನೋವು ಪ್ರಾರಂಭಿಕ ಅಂತಂದರೆ ಬಹಳ ಬೇಗ ಗುಣ ಆಗ್ತದೆ. ಜಾಸ್ತಿ ಆಗಿತ್ತು ಅಂದರೆ ಅದಕ್ಕೆ ಆಪ್ರೇಷನ್ ಮಾಡೋಕ್ಕೆ ಅಗತ್ಯ ಇಲ್ಲ. ಆಯುರ್ವೇದದಲ್ಲಿ panchakarma ಚಿಕಿತ್ಸೆ ಅಂತ ಇದೆ. ಆ ಚಿಕಿತ್ಸೆಯ ಮೂಲಕ ಸೊಂಟ ನೋವು, ಮೊಣಕಾಲು ನೋವು, ಕತ್ತು ನೋವುಗಳನ್ನು ಭಾಳ ಸಹಜವಾಗಿ ಅಡ್ಡ ಪರಿಣಾಮಗಳಿಲ್ಲದೆ ನಾವು ಸರಿ ಮಾಡ್ಕೊಳ್ಬೋದು. ಆಪ್ರೇಷನ್ನಿಂದ ತುಂಬ ಕಾಂಪ್ಲಿಕೇಶನ್ ಆಗುವ ಚಾನ್ಸಸ್ಗಳು ಇರ್ತವೆ. ಅದಕ್ಕೆ ನಾವು ನಮ್ಮ ಅನುಭವದಲ್ಲಿ ಹೇಳ್ತೇವೆ, ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಸುಮಾರು ನೂರಾರು ಜನರ ಒಂದು ಚಿಕಿತ್ಸೆಯನ್ನು ನಾವು ಮಾಡ್ತೇವೆ. ಈ ಒಂದು ಮಂಡಿ ನೋವಿಗೆ, ಸೊಂಟ ನೋವಿಗೆ, ಕಾಲು ನೋವಿಗೆ, ಕತ್ತು ನೋವಿಗೆ, ಇಲ್ಲಿ ಡಿಸ್ಕ್ ಬಲ್ಜ್ ಆಗಿರುತ್ತೆ, ಮೊಣಕಾಲಲ್ಲಿ ಸವಕಳಿ ಬಂದಿರುತ್ತೆ, ಅಲ್ಲಿ ಕಾರ್ಟಿಲೇಜ್ ಡ್ಯಾಮೇಜ್ ಅಂತ ಹೇಳ್ತಾರೆ, ಏನೇನೇನೋ ಸಮಸ್ಯೆ ಆಗಿರ್ತವೆ. ಅದನ್ನು ಆಯುರ್ವೇದ ಚಿಕಿತ್ಸೆಯಿಂದ ನಾವು ಸರಿಪಡಿಸ್ಬಹುದು. ಆದರೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ನಿಮ್ಮ ಪ್ರಯತ್ನವೂ ಕೂಡ ಪ್ರಾಮಾಣಿಕ ಇರಬೇಕು. ಬರೀ ಒಂದೇ ಕೈಯಿಂದ ಚಪ್ಪಾಳೆ ಆಗೋದಿಲ್ಲ. ಎರಡೂ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ ಆಯಿತು ಅಂದರೆ ಪ್ರತಿಶತ ತೊಂಬತ್ತೈದರಷ್ಟು ಜನರಿಗೆ ನಾವು ಆಪ್ರೇಷನ್ ಇಲ್ಲದೆ ಈ ಒಂದು ಸಮಸ್ಯೆಗಳಿಂದ ಪರಿಹಾರವನ್ನು ಒದಗಿಸಬಹುದು. ಆತ್ಮೀಯರೇ, ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯದ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ಅಲ್ಲಿ ಯೋಗ, ಆಯುರ್ವೇದ ಮತ್ತು ಆಹಾರ ಪದ್ಧತಿಯಿಂದ ನಮ್ಮ ಆರೋಗ್ಯವನ್ನು ನೂರು ವರ್ಷ ಹೇಗೆ ಗಟ್ಟಿಯಾಗಿ ಇಟ್ಕೊಳ್ಬೋದು ಅನ್ನೋ ವಿಚಾರಗಳನ್ನ ತಿಳಿಸ್ಕೊಡ್ತೇವೆ. ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.